ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಗಣೇಶ ಹಬ್ಬ. ಬೆಳಗ್ಗೆನೇ ಒಂದು 4:45ಕ್ಕೆ ಎದ್ದು ಪೂಜಾ ಸಿದ್ಧತೆಗಳೆಲ್ಲ ನಡೀತಾ ಇದೆ. ಸೊ ಕಡುಬಿಗೆ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಿಹಿ ಕಡುಬು, ಖಾರದ ಕಡುಬು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಪೂಜೆಗೆ ಅದು ಕೂಡ ರೆಡಿ ಆಗ್ತಿದೆ ಒಂದು ಕಡೆ. ರೋಹಿತ್ತು ಸ್ನಾನಕ್ಕೆ ಹೋಗಿದ್ದಾನೆ. ಸೊ ಬಂದಮೇಲೆ ಎಲ್ಲ ಅಲಂಕಾರ ಎಲ್ಲ ಮಾಡ್ಕೊತಾನೆ ಅವನು. ಸೊ ನಾನು ಪೂಜಾ ರೂಮು, ಪೂಜಾ ಪಾತ್ರೆಗಳನ್ನ ಕ್ಲೀನ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಕಡುಬುಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲನೂ ಕೂಡ ಮಾಡ್ತಾಯಿದ್ದೀನಿ. ಸೊ ಆ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಸುಖ, ಸಂತೋಷ, ನೆಮ್ಮದಿ ಎಲ್ಲನೂ ತರಲಿ ಅಂತ ಪ್ರಾರ್ಥನೆ ಮಾಡ್ಕೊತೀನಿ. ನನ್ನೆಲ್ಲ ವ್ಯೂವರ್ಸ್ಗೂ, ಎಲ್ಲ ಪ್ರೀತಿಯ ವ್ಯೂವರ್ಸ್ಗೂ ಕೂಡ ಗಣೇಶನ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತ, ನಮ್ಮ ಮನೇಲೂ ಕೂಡ ಇವತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಅಂದರೆ ಗಣೇಶನ ಮೂರ್ತಿನ ಇಡ್ತಾ ಇದ್ದೀವಿ. ಸೊ ಎಲ್ಲನೂ ಕೂಡ ವೀಡಿಯೋನಲ್ಲಿ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ.
ಗಣೇಶ ಹಬ್ಬಕ್ಕೂ ಕೂಡ ನಾನು ಎಲ್ಲ ಪ್ರಿಪ್ರೇಷನ್ ಮಾಡಿ ಮಲಗಿದ್ದೆ. ಹಾಗಾಗಿ ಒಂದು 4:30ಗೇನೋ ಎದ್ದೆ ಇವತ್ತು ಕೂಡ. ಸೊ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವಾಗ ಸ್ನಾನ ಎಲ್ಲ ಆಯಿತು. ಒಂದು ಅಷ್ಟು ಕಡುಬಿಗೆ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಸಿಹಿ ಕಡುಬು, ಖಾರದ ಕಡುಬು ಎಲ್ಲನೂ ಕೂಡ. ಇನ್ನೇನು ನೆನ್ನೆದು ಒಬ್ಬಟ್ಟು ಸಾಂಬಾರಿದೆ. ಮಕ್ಕಳೇನಾದ್ರು ಊಟ ಮಾಡ್ತೀನಿ ಅಂದರೆ ಚಿತ್ರಾನ್ನ ಮಾಡಿದ್ದೀನಿ, ಅದ್ರ ಜೊತೆಗೆ ಒಬ್ಬಟ್ಟು ಸಾಂಬಾರಿದೆ, ಏನಾದರೂ ತಿನ್ಕೋಬೋದು. ಹಾಗಾಗಿ ಸ್ವಲ್ಪ ರೈಸ್ ಕೂಡ ಮಾಡಿಟ್ಟಿದ್ದೀನಿ. ಇನ್ನು ಬೆಳಗ್ಗೆಯಿಂದನೇ ಬ್ಲಾಗ್ ಶುರು ಮಾಡಿರೋದ್ರಿಂದ ಸುಜಿತ್ ನೋಡಿ ಅಲ್ಲಿ ಬಾಗಿಲು ತೆಗೆದ್ರೆ ಮುಗೀತು, ಸ್ಟಾರ್ಟ್ ಆಟ ಆಡೋದಕ್ಕೆ, ಮಣ್ಣು ಕಿವುಚೋದಕ್ಕೆ, ನೀರಲ್ಲಿ ಆಡೋದಕ್ಕೆ. ನೀವು ಆಲ್ಮೋಸ್ಟ್ ಪ್ರತಿಯೊಂದು ವೀಡಿಯೋನಲ್ಲೂ ನೋಡ್ತಾ ಇರ್ತೀರ, ಸುಜಿತ್ ಯಾವಾಗಲೂ ನನ್ನ ಹಿಂದೆ ಇದ್ದೇ ಇರುತ್ತೆ. ಸೊ ಆಟ ಆಡ್ಕೊತಾ ಇದ್ದೆ ನೋಡಿ ಬೆಳಗ್ಗೆನೆ. ಸೊ ಎದ್ದಿದ ತಕ್ಷಣ ಒಂದೇ ಜಪ, ಸ್ನಾನ ಮಾಡಿಸು, ಸ್ನಾನ ಮಾಡಿಸು. ಯಾವಾಗಲೂ ಅಷ್ಟೇ ಸುಜಿತ್ತು ಯಾವಾಗಲೂ ಅಷ್ಟೇ, ಅವನು ಬೇಗ ಎದ್ದಿದ ತಕ್ಷಣ ಸ್ನಾನ ಆಗಿಬಿಡ್ಬೇಕು, ಇಲ್ಲಾಂದರೆ ಅವನು ಒಂಥರ ಹಠ ಮಾಡ್ತಾ ಇರ್ತಾನೆ, ನಂಗೆ ಸ್ನಾನ ಮಾಡಿಸು, ಸ್ನಾನ ಮಾಡಿಸು ಅಂತ. ಇವಾಗ ನೋಡಿ ಬೆಳಗ್ಗೆಯಿಂದ ಶುರು ಮಾಡಿರೋ ಬ್ಲಾಗು ರಂಗೋಲಿಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಹಾಗಾಗಿ ಒಂದು ಪುಟ್ಟದೊಂದು ರಂಗೋಲಿ ಹಾಕಿದ್ದೀನಿ. ಇದಾದ ನಂತರ ಒಂದು ಸ್ವಲ್ಪ ಕಲರ್ ಹಾಕೋತಾ ಇದ್ದೀನಿ. ಕಲರ್ ರಂಗೋಲಿನೇ ಹಾಕ್ತಾ ಇದ್ದೆ. ಸಿಕ್ಕಾಪಟ್ಟೆ ಮಳೆ, ನೀವು ಹೊರಗಡೆ ಅಲ್ಲಿ ನೋಡ್ತಾ ಇದ್ದೀರಾ. ಇವಾಗಂತೂ ಜಿಟಿ ಜಿಟಿ ಮಳೆ, 1 ಅವರ್ ಮಳೆ ಇರಲ್ಲ, ಮತ್ತೊಂದು ಅವರ್ ಮಳೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಚಿಕ್ಕದೊಂದು ರಂಗೋಲಿ ಹಾಕಿದ್ದೀನಿ, ಹಬ್ಬ ಅಲ್ವಾ, ಹಾಗಾಗಿ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಒಳಗಡೆ ರೋಹಿತ್ತು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾನೆ ಗಣೇಶನ ಕೂರಿಸೋದಕ್ಕೆ ಎಲ್ಲ. ಗಣೇಶ ಅಂದರೆ ತುಂಬ ಆಡಂಬರ ಇಲ್ಲ, ಆದರೆ ಗಣೇಶ ಅಂದರೆ ಮಕ್ಕಳಿಗೆ ಆಡಂಬರ. ಸೊ ಗಣೇಶನ ಹೇಗೆ ಕೂರಿಸ್ಬೇಕು, ಲೈಟಿಂಗ್ಸು, ಗಣೇಶನಿಗೆ ಯಾವ ರೀತಿಯಾಗಿ ಜಿಗಿ ಜಿಗಿ ಅನ್ನಿಸ್ಬೇಕು, ಈ ಥರ ಮಕ್ಕಳಿಗೆಲ್ಲ ಭಾಳ ಖುಷಿ. ಸೊ ಎಲ್ಲ ಮಕ್ಕಳಿಗೂ ಅಷ್ಟೇ, ಅದರಲ್ಲೂ ಸುಜಿತ್ಗಂತೂ ಗಣೇಶ ಅಂದರೆ ಯಾವಾಗ ಗಣಪತಿ ತರ್ತೀವಿ, ಯಾವಾಗ ಗಣೇಶನ ಇಡ್ತೀವಿ, ಇದೇ ಒಂದು ಜಪ.
ಹಿಂದಿನ ದಿವಸದಿಂದ ಗಣೇಶನ ಯಾವಾಗ ತರೋದು ಅಂತ ಎಲ್ಲ ಮುಂಚೆನೇ 2 ದಿವಸ ಮುಂಚೆನೇ ಹೋಗಿ ನೋಡ್ಕೊಂಬಂದ್ಬಿಟ್ಟಿತ್ತು ನಮ್ಮ ಸುಜಿತ್ ಅವ್ರ ಪಪ್ಪನ ಜೊತೆ ಹೋಗಿ. ಸೊ ಅಣ್ಣ ಬರೋದನ್ನೇ ಕಾಯ್ತಾ ಇದ್ದ ಸುಜಿತ್ತು. ಅಣ್ಣ ಬರ್ತಿದ್ದಂಗೆ ಅಣ್ಣ ಗಣೇಶನ್ ತರೋಣ ಅಂತ ಖುಷಿಯೋ ಖುಷಿ ಸುಜಿತ್ಗಂತೂ. ಇವಾಗ ನೋಡಿ ಅಣ್ಣನ ಜೊತೆ ಅವನು ಎಲ್ಲ ರೆಡಿ ಮಾಡ್ಕೋತಿದ್ದಾನೆ. ಬಟ್ ಇನ್ನೂ ಅವನದು ಸ್ನಾನ ಆಗಿಲ್ಲ. ಸೊ ಪೂಜೆಗೆ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿ ಇನ್ನೇನು ಪೂಜೆ ಶುರು ಮಾಡಬೇಕು ಅನ್ನಂಗೆ ಸುಜಿತ್ತು ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕೋಣ ಅಂತ ಅಂದ್ಕೊಂಡೆ. ಇವಾಗ ಒಂದು ಮಣೆ ಇಟ್ಟು ಒಂದು ಪೂಜಾ ರೂಮಲ್ಲಿ ಇಡಪ್ಪ ಸಾಕು, ನನ್ನ ಪೀರಿಯಡ್ ಟೈಮ್ ಬೇರೆ ಅಂತ ಅಂದೆ. ಸೊ ದೇವ್ರ ದಯದಿಂದ ನಾನೇನು ಪೀರಿಯಡು 1-2 ಡೇಸ್ ಮುಂದಕ್ಕೆ ಹೋಗಿದೆ. ಸೊ ಗಣೇಶ ಹಬ್ಬಕ್ಕೂ ಏನೂ ತೊಂದರೆ ಇಲ್ಲ. ಸೊ ಹಾಗಾಗಿ ನಾನು ಅಮ್ಮ ಮಮ್ಮಿ ಇಲ್ಲೇ ಇಡ್ತೀನಿ ಅಂತ ಅಂದ ರೋಹಿತ್, ಹಾಗಾಗಿ ಇಡಪ್ಪ ಅಂತ ಅಂದೆ. ಸೊ ಹಂಗಾಗಿ ಒಂದು ಮಣೆ ಹಾಕಿ, ಮಡಿ ಮಣೆನ ಹಾಕಿ ಅದಕ್ಕೆ ಅಕ್ಕಿ ಹಾಕಿ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಅದ್ರ ಮೇಲೆ ಗಣೇಶನ ಬೆಳಗ್ಗೆ ಒಂದು 5:45 6 ಗಂಟೆ ಅನಿಸುತ್ತೆ, 6 ಗಂಟೆ ಆಗಿರ್ಬೋದು.
ಅದ್ರ ಮೇಲೆ ಒಂದು 5:30.
6 ಗಂಟೆ ಟೈಮಿಗೆ ಗಣೇಶನ್ನ ಕೂರಿಸಿದ್ದೀವಿ. ಸೊ ನೋಡ್ತಾ ಇದ್ದೀರಾ, ತುಂಬ ಮುದ್ದಾಗಿರೋ ಗಣೇಶ ಸಿಕ್ಕಿದೆ ನಮಗೆ. ಪ್ರತಿ ವರ್ಷವೂ ಅಷ್ಟೇ, ಯಾವ ಗಣೇಶ ಮೂರ್ತಿ ಅವ್ರವ್ರ ಮನೆಗೆ ಬರಬೇಕು ಅಂತ ಇರುತ್ತೋ ಅದೇ ಗಣೇಶನೇ ಬರೋದು. ಸೊ ಈ ಸಲನೂ ರೋಹಿತ್ತು ನಿಂತಿರುವಂತಹ ಗಣೇಶನ ನೋಡಿದ್ದ. ನನಗೆ ಯಾಕೋ ನಿಂತಿರೋ ಗಣೇಶ ಅಷ್ಟೊಂದು ಸಮಂಜಸ ಅನ್ನಿಸ್ಲಿಲ್ಲ. ಹಾಗಾಗಿ ಕೂತಿರುವಂತಹ ಗಣಪತಿನೇ ತೊಗೊಂಬರೋಣ ಅಂತ ಕೊನೆಯದಾಗಿ ಈ ಗಣೇಶನ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಬಂದ್ವಿ. ತುಂಬ ಮುದ್ದಾಗಿದೆ ಗಣಪ. ಬಲಮುರಿ ಗಣಪತಿನ ನಾವು ತೊಗೊಂಬಂದಿದ್ದೀವಿ. ಚೆನ್ನಾಗಿದೆ. ನಿನ್ನೆ ಎಲ್ಲ ಗೌರಿ ಪೂಜೆದು ಬ್ಲಾಗ್ಸ್ನ ನೋಡಿದ್ದೀರಾ. ಸೊ ಇನ್ನೂ ಯಾರೆಲ್ಲ ನೋಡಿಲ್ಲ ಗೌರಿ ಪೂಜೆದು ಬ್ಲಾಗ್ಸು, ದಯವಿಟ್ಟು ನೋಡ್ಕೊಂಬನ್ನಿ, ನನ್ನ ಒಂದು ಚಾನಲ್ನಲ್ಲಿ ಇದೆ. ಸೊ ಇವತ್ತು ಗಣಪತಿ ಹಬ್ಬ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಇನ್ವಾಲ್ವ್ ಆಗಿರ್ತೀವಿ. ಪ್ರತಿಯೊಂದು ಹಬ್ಬನೂ ಕೂಡ, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಪಕ್ಷದ ಹಬ್ಬಗಳಾಗಿರ್ಬೋದು, ಗಣೇಶನ ಹಬ್ಬ ಆಗಿರ್ಬೋದು, ಅಥವಾ ಗೌರಿ ಹಬ್ಬ, ಅಥವಾ ಆಯುಧ ಪೂಜೆ, ಪ್ರತಿಯೊಂದು ಹಬ್ಬನೂ ಕೂಡ ಅಷ್ಟೇ ಮುತುವರ್ಜಿಯಿಂದ ತುಂಬ ಭಯಭಕ್ತಿಯಿಂದ ಮಾಡ್ತೀವಿ. ಸೊ ಹಾಗಾಗಿ ತುಂಬ ಖುಷಿ ತರುತ್ತೆ ನಮಗೆ. ಒಂಥರ ಹಬ್ಬಗಳು ಅಂದ್ರೇ ಖುಷಿ. ಕೆಲವೊಬ್ಬರು ಮಾಡೋದಕ್ಕೆ ಅಯ್ಯೋ ಯಾರು ಮಾಡ್ತಾರಪ್ಪ ಅಂತ ಅಂತಿರ್ತಾರೆ. ಸೊ ಹೇಳ್ತಾರೆ ಸುಮಾರು ಜನ ನನಗೆ, ಯಾವೊಬ್ಬನೂ ಬಿಡಲ್ಲಪ್ಪ ಇವಳು, ಎಲ್ಲದನ್ನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಹಬ್ಬಗಳನ್ನ ಅಂತ. ಇವ್ರು ನೋಡಿ ತಮಾಷೆಗೆ ಮಕ್ಳಿಗೆ ನಗ್ಸೋಕ್ಕೆ ಹೇಗೆಲ್ಲ ಮಾಡ್ತಾರೆ. ಸೊ ಹಬ್ಬದ ಪ್ರಿಪ್ರೇಷನ್ ಅಂದರೆ ಗಣೇಶನಿಗೆ ಏನಾಗುತ್ತೆ ಅಂದರೆ, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ರಿಸ್ಕಿ ಇರುತ್ತೆ ಕೆಲಸಗಳು, ಪೂಜೆಗಳು, ನೈವೇದ್ಯಗಳು ಎಲ್ಲ. ಗಣಪಂಗೆ ಏನಿಲ್ಲ, ಮೋದಕ, ಸಿಹಿ ಕಡುಬು, ಹಣ್ಣು, ಕಾಯಿ, ಮತ್ತು ಕರ್ಜಿಕಾಯಿ ಈ ಥರದ್ದೆಲ್ಲ ಇಟ್ಟರೆ ಗಣಪಂಗೆ ಮುಗೀತು. ಸೊ ಹಾಗಾಗಿ ಅಷ್ಟೊಂದೇನು ರಿಸ್ಕ್ ಅನಿಸಲ್ಲ, ಸಿಂಪಲಾಗೆ ಇಡ್ತಾ ಇದ್ದೀವಿ. ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಗಣಪ. ಸೊ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇದೆಲ್ಲ ಆದಮೇಲೆ ನಮ್ಮಮ್ಮ ಫಸ್ಟ್ ಟೈಮ್ ಅನಿಸುತ್ತೆ ನಮ್ಮ ಮನೆಗೆ ಗಣಪನ ನೋಡೋಕೆ ಬಂದಿರೋದು. ಸೊ ಅಣ್ಣ ಮತ್ತು ಸಮೀಕ್ಷಾ, ನಮ್ಮಮ್ಮ ಎಲ್ಲ ಬಂದಿದ್ದರು ಮಧ್ಯಾಹ್ನ. ಅಮ್ಮ ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶ, ತುಂಬ ಚೆನ್ನಾಗಿಟ್ಟಿದ್ದಾರೆ ಗಣಪತಿನ, ನೋಡೋಕ್ಕೆ ಖುಷಿಯಾಗುತ್ತೆ ಅಂತ ಅಂತ ಇದ್ರು ನಮ್ಮಮ್ಮ. ಸೊ ಹಿಂದೆ ಒಂದು ಪ್ರಭಾವಳಿ ಇಟ್ಟಿದ್ದಾನೆ ರೋಹಿತ್ ನೋಡಿ, ಅದು ತುಂಬ ಚೆನ್ನಾಗಿದೆ. ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇಡ್ಬೋದು ಅಥವಾ ಗಣೇಶನ ಹಬ್ಬಕ್ಕೂ ಕೂಡ ಇಟ್ಕೋಬೋದು.
ನೋಡಿ, ಪೂಜಾ ರೂಮ್ ಎಲ್ಲ ಕ್ಲೀನ್ ಆಗಿದೆ.
ತುಂಬ ಚೆನ್ನಾಗಿದೆ ಅದು.
ಸೊ ಬಾಳೆಕಂದು ಹೊಸ ಇಡಬೇಕು, ನಿನ್ನೆ ಇಟ್ಟಿರೋವಂಥವು.
ಇಟ್ಬಿಟ್ರಂತೂ ಎಕ್ಸ್ಟ್ರಾ ಲುಕ್ಕೇ ಬರುತ್ತೆ ಅನ್ಬೋದು. ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ, ನನಗಂತೂ ಹಬ್ಬ ಅಂದರೆ ಸಡಗರವೋ ಸಡಗರ. ಕೆಲಸ ಮಾಡೋಕ್ಕೂ ಬೇಜಾರಿಲ್ಲ, ಅಡುಗೆ ತಿಂಡಿ ಮಾಡೋಕ್ಕೂ ಬೇಜಾರಿಲ್ಲ, ಬ್ಯುಸಿ ಆಗಿಬಿಡ್ತೀನಿ ಸಿಕ್ಕಾಪಟ್ಟೆ ಮಾಡಿಕೊಡೋದಕ್ಕೆ, ಹಬ್ಬ ಅಡುಗೆಗಳು ಮಾಡಿಕೊಡೋದಕ್ಕೆ, ಕೆಲಸಗಳು ಮಾಡಿಕೊಡೋದಕ್ಕೆ. ನಾನು ನಿಜ ಬೇಜಾರೇ ಮಾಡ್ಕೊಳ್ಳೋದಿಲ್ಲ, ಅಷ್ಟು ಖುಷಿ ನನಗೆ ಹಬ್ಬಗಳು ಅಂತಂದರೆ, ಅಷ್ಟು ಸಂಭ್ರಮ. ಈಗ ನಮ್ಮ ತಂದೆ ಹೇಳ್ತಾಯಿದ್ರು, ಬೆಳಗ್ಗೆನೇ ಫೋನ್ ಮಾಡಿದರು, ಗಣೇಶನೆಲ್ಲ ಇಟ್ಟಿದ್ದಾಯ್ತಾ ಅಂತ. ನೆಕ್ಸ್ಟ್ ಯಾವ ಹಬ್ಬ ಶುರು ಮಾಡ್ತೀಯ ಅಂತ ಕೇಳ್ತಾಯಿದ್ರು ನಮ್ಮಪ್ಪ. ಯಾಕೆಂದರೆ ಗೊತ್ತು ನಮ್ಮಪ್ಪಂಗೆ ಎಲ್ಲ ಹಬ್ಬನೂ ಇಷ್ಟೇ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಇವಾಗ ನೋಡಿ ಬಾಳೆಗೊನೆ ತಂದಿದ್ರು, ಕಟ್ ಮಾಡ್ತಾ ಇದ್ದಾರೆ ಗಣೇಶಂಗೆ ಎಲ್ಲ ಜೋಡಿಸೋದಕ್ಕೆ. ನಮ್ಮ ಸುಜಿತ್ ನೋಡಿ ಇನ್ನೂ ಸ್ನಾನ ಆಗಿಲ್ಲ. ಇಷ್ಟೇ. ಇನ್ನು ಹೂವಿನ ಅಲಂಕಾರ, ಗರಿಕೆ ಇದೆಲ್ಲ ಕಿತ್ಕೊಂಬರ್ಬೇಕು. ಇನ್ನೂ ಗರಿಕೆ ಎಲ್ಲ ಮನೆ ಬಾಗಿಲಲ್ಲಿ ನೋಡಿ. ದೇವ್ರ ಪಾತ್ರೆ ಕೂಡ ಇವತ್ತು ಕೂಡ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಕೊಟ್ಟಿದ್ದೀನಿ, ನಿನ್ನೆ ಕೂಡ ತೊಳೆದು ಕೊಟ್ಟಿದ್ದೆ. ಸೊ ಇವಾಗೆಲ್ಲ ರೋಹಿತ್ ಒಂದು ತಕ್ಕ ಮಟ್ಟಿಗೆ ಅಲಂಕಾರ ಮಾಡ್ಕೋತಾ ಇದ್ದಾನೆ. ಹೂವಿಂದ ಅಲಂಕಾರ ಎಲ್ಲ ನಾನು ಮಾಡ್ಕೊಡ್ಬೇಕು. ಸೊ ಹೆಂಗೆ ಅಂದರೆ ಇಲ್ಲಿ ಕಡುಬು ಮಾಡೋದಕ್ಕೆ ಬಿಡ್ತಾ ಇಲ್ಲ. ಮಮ್ಮಿ ಇದು ಸರಿಯಾಗಿದೆಯಾ ನೋಡಿ ಬರ್ರಿ ಮಮ್ಮಿ, ಮಮ್ಮಿ ಇದು ಸರಿಗಿದೆಯಾ ನೋಡಿ ಬನ್ನಿ, ಅದಾ ಕೊಡಿ ಇದಾ ಕೊಡಿ. ಅಯ್ಯೋ ಎಷ್ಟು ಸಾರಿ ನಮ್ಮ ರೋಹಿತ್ ಕರೀತಿದ್ದ ಅಂತಂದರೆ, ರೋಹಿತ್ ನಿಂಗೆ ಬಂದಂಗೆ ಮಾಡಪ್ಪ, ನಂಗೆ ಇಲ್ಲಿ ಕಡುಬು ಮಾಡೋಕೆ ಬಿಡು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಬಂದು ಸಿಹಿ ಕಡುಬನ್ನ ಮಾಡ್ಕೋತಾ ಇದ್ದೀನಿ. ಇನ್ನು ಗಣೇಶನಿಗೆ ಖಾರದ ಕಡುಬು ಇಡೋದಿಲ್ಲ ಯಾರೂ, ಸಿಹಿ ಕಡುಬೆನೆ. ಯಾಕೆಂದರೆ ಗಣೇಶನಿಗೆ ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಹಾಕಿರುವಂತಹ ನೈವೇದ್ಯನ ಗಣೇಶನಿಗೆ ಯಾವುದೇ ಕಾರಣಕ್ಕೂ ಇಡಲ್ಲ. ಸೊ ಬೇರೆ ದೇವ್ರುಗಳಿಗೆ ಇಡ್ತಾರೆ, ಆದರೆ ನಮ್ಮನೇಲಿ ಇಡ್ತೀವಿ ಬೇರೆ ನರಸಿಂಹನಿಗೆ ಎಲ್ಲ. ಯಾಕೆಂದರೆ ಶನಿವಾರ ನಾವು ಮಾಡಿದಂಥ ಅಡುಗೆನೇ ನಾವು ನೈವೇದ್ಯಕ್ಕೆ ಇಡೋದು. ಸೊ ಅದು ಬಿಟ್ಟರೆ ಗಣೇಶನಿಗೆ ಮಾತ್ರ ಇನ್ನು ಕಡಲೆಕಾಳು ಉಸ್ಲಿ ಮಾಡಿದ್ರು ಕೂಡ ಈರುಳ್ಳಿ ಬೆಳ್ಳುಳ್ಳಿನ ಹಾಕಬಾರ್ದು, ಹಾಗೇ ಮಾಡಬೇಕು ಗಣಪಂಗೆ. ಯಾಕೆಂದರೆ ಈ ಗಣಪಂಗೆ ಈರುಳ್ಳಿ ಬೆಳ್ಳುಳ್ಳಿ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಯಾರೇ ಮಾಡಿದ್ರು ಕೂಡ ಉಸ್ಲಿ, ಕಡಲೆಕಾಳು ಉಸ್ಲಿ ಮಾಡಿದ್ರು ಕೂಡ ಈರುಳ್ಳಿ ಎಲ್ಲ ಹಾಕಬೇಡಿ. ಕಡಲೆಕಾಳನ್ನ ಬೇಯಿಸ್ಕೊಂಡು ಜಸ್ಟ್ ಒಗ್ಗರಣೆ ಮಾಡಿಬಿಟ್ರೆ ಕಡಲೆಕಾಳು ಉಸ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಗಣೇಶನಿಗೆ ಕಡಲೆಕಾಳು ಉಸ್ಲಿ ಅಂದರೆ ತುಂಬ ಇಷ್ಟ, ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ಸಿಹಿ ಕಡುಬು ಮಾತ್ರ ನಾನು ಮೋಲ್ಡಲ್ಲಿ ಮಾಡ್ಕೋತಾ ಇದ್ದೀನಿ, ಖಾರದ ಕಡುಬೆಲ್ಲ ಮೋಲ್ಡಲ್ಲಿ ಮಾಡ್ಕೊಳ್ಳಲ್ಲ. ಯಾಕೆ ಅಂತಂದರೆ ಕೈಯಲ್ಲೇ ತಟ್ಬಿಟ್ಟು ಹಂಗೆ ಮಡಚ್ಬಿಡ್ತೀನಿ. ಯಾಕೆಂದರೆ ಸಿಹಿ ಕಡುಬಿಗೆ ಸೈಡಲ್ಲಿ ಎಲ್ಲೂ ಹಿಂಗೆ ಓಪನ್ ಬಿಡಲ್ಲ. ಖಾರದ ಕಡುಬಿಗಾದರೆ ಸೈಡಲ್ಲಿ ಒಂದು ಸೈಡಲ್ಲಿ ಎಲ್ಲಾದರೂ ಮಧ್ಯದಲ್ಲೋ ಎಲ್ಲಾದರೂ ಓಪನ್ ಬಿಟ್ಟಿರ್ತೀನಿ, ಯಾಕೆಂದರೆ ಬೇಗ ಬೇಯುತ್ತೆ. ಹಂಗಾಗಿ ಸಿಹಿ ಕಡುಬು ಮಾತ್ರ ನಾನು ಮೋಲ್ಡಲ್ಲಿ ಮಾಡ್ಕೋತಾ ಇದ್ದೀನಿ. ಇವನ್ ಒಂದೇ ಇಬ್ಬೆ ನಾನು ಮಾಡ್ತಾ ಇರೋದು ಸಿಹಿ ಕಡುಬು ಗಣೇಶನ ನೈವೇದ್ಯಕ್ಕೆ. ಸಿಹಿ ಕಡುಬು ಇವ್ರು ಯಾರೂ ತಿನ್ನಲ್ಲ, ಖಾರದ ಕಡುಬು ಅಷ್ಟೇ. ಹೇಳಬೇಕು ಅಂದರೆ ನಿಜವಾಗ್ಲೂ ಸ್ನೇಹಿತರೆ ಎಷ್ಟು ಚೆಂದ ಬಂದಿತ್ತು ಕಡುಬು ಅಂದರೆ ನಾನು ಪ್ರತಿಯೊಂದು ಅಡುಗೆನೂ ಅಷ್ಟೇ ಏನೂ ಕೆಡಿಸೋದಿಲ್ಲ, ಅಷ್ಟೇ ಚೆನ್ನಾಗಿ ಬರುತ್ತೆ ದೇವ್ರ ಹೆಸ್ರಲ್ಲಿ ಮಾಡುವಂಥದ್ದು. ಸೊ ಖಾರದ ಕಡುಬು ಸಿಹಿ ಕಡುಬು ಎರಡೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಎಲ್ಲ ತಿಂದು ಮುಗಿಸಿದ್ರು. ಸೊ ಎಲ್ಲನೂ ಕೂಡ ಖಾಲಿ ಆಯಿತು, ಏನೂ ವೇಸ್ಟ್ ಆಗಲಿಲ್ಲ. ಈವನ್ ಒಬ್ಬಟ್ಟು ಕೂಡ ಹಿಂದಿನ ದಿವಸ ಮಾಡಿಬಿಟ್ಟು ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ, ನಾಳೆ ಒಂದು ಸ್ವಲ್ಪ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಪಟ ಪಟ ಅಂತ ಒಂದು ಆರೇಳು ಕಡುಬನ್ನ ಮಾಡ್ಕೋತಾ ಇದ್ದೀನಿ, ಸಿಹಿ ಕಡುಬು. ಇನ್ನು ಹೂರ್ಣಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಸಿಹಿ ಕಡುಬಿಗೆ ಅಂತಂದರೆ ಕಡಲೆ ಹಿಟ್ಟು, ಅಂದರೆ ಕಡಲೆನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಹಿಡಿಯಷ್ಟು ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಏಲಕ್ಕಿ ಮತ್ತು ಸ್ವಲ್ಪ ಗಸಗಸೆನ ಹುರಿದ್ಬಿಟ್ಟು ಅದ್ರ ಜೊತೆಗೆ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಸಿಹಿಗೆ ಬೆಲ್ಲ, ಅದ್ರ ಜೊತೆಗೆ ಎಳ್ಳು ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಬಿಳಿ ಎಳ್ಳು. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಮಾಡಿದ್ದೆ. ಎಷ್ಟು ಚೆಂದ ಇತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸಿಹಿ ಕಡುಬು ಅಷ್ಟೇ ರುಚಿಯಾಗಿತ್ತು. ಇನ್ನೂ ಹೂರ್ಣ ಇದೆ, ನೋಡೋಣ ಮುಂದಿನ ದಿನಗಳಲ್ಲಿ ನಾಳೆ ನಾಡ್ದು ಯಾವಾಗಾದರೂ ಮಾಡೋಣ ಅಂತ ಎತ್ತಿಟ್ಟಿದ್ದೀನಿ. ಏಕೆಂದರೆ ಸಿಹಿ ಹೂರ್ಣ ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು. ನೋಡ್ತಾ ಇದ್ದೀರಲ್ವಾ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸುಮಾರು ಜನ ಹೇಳ್ತೀರಾ ಮುದ್ದೆ ಮಾಡ್ಕೊಂಡ್ವಿ, ಕಿತ್ತೋಯ್ತು, ಒಡೆದೋಯ್ತು ಕಡುಬು ಅಂತ ಹೇಳ್ತೀರಾ. ನೋಡಿ, ನಾವೇನು ಮುದ್ದೆ ಮಾಡೋದಿಲ್ಲ. ಬಿಸಿ ಬಿಸಿ ಮಳ್ಳೋ ಅಂತ ನೀರನ್ನ ಕಾಯಿಸ್ಕೊಂಡು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟು ಒಂದು ಬಟ್ಲಷ್ಟು, ಯಾಕೆ ಅಂದರೆ ಗೋಧಿ ಹಿಟ್ಟು ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ತಟ್ಟೋದಕ್ಕೆ. ಒಂದೇ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಅದು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಬಿಸಿ ಬಿಸಿ ನೀರು, ಅಂದರೆ ಮಳತಾ ಇರೋವಂಥ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕೈಗಲಸಿ ಇಟ್ಬಿಡ್ತೀವಿ. ಅಂದರೆ ಅದನ್ನು ನೆನೆಯೋದಕ್ಕೇನು ಇಡಲ್ಲ, ತಕ್ಷಣವೇ ಕಲಸಿ ಮಾಡಬೇಕು. ತುಂಬ ನೆಂದರೆ ಹಿಟ್ಟು ಸ್ವಲ್ಪ ಕಲ್ಸ್ಕೊಂಡು ಕಲ್ಸ್ಕೊಂಡು ಹೋಗ್ತಾ ಇರುತ್ತೆ. ಸೊ ಕಲಿಸ್ಬಿಟ್ಟು ತಕ್ಷಣ ಈಗಿನ್ನೂ ತಟ್ಟೋದಕ್ಕೆ ಶುರು ಮಾಡಿದ್ದೀವಿ ಅಂದಾಗ ಮಾತ್ರ ಕಲಿಸ್ಬಿಟ್ಟು ಆವಾಗ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಸೊ ಸುಮಾರಷ್ಟು ಜನ ತೋರಿಸ್ತಾ ಇರ್ತಾರೆ, ಮುದ್ದೆ ಮಾಡಿ ಮತ್ತೆ ಅದನ್ನು ನಾದಿ ಮತ್ತೆ ಅದನ್ನು ಹರಿದು ಹೂರ್ಣ ತುಂಬಿ ತುಂಬ ರೇಜಿಗೆ ಸ್ನೇಹಿತರೆ ಅದು. ಇದು ನಮ್ಮ ತಾಯಿ ಇದೇ ಥರ ಮಾಡ್ತಾ ಇದ್ದಿದ್ದು, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಡುಬು ಕಿತ್ತೋಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಕಡುಬೆಲ್ಲ ಆಯಿತು. ಇವಾಗ ನೈವೇದ್ಯಕ್ಕೆ ಬಾಳೆ ಎಲೆ ಇಡ್ತಾ ಇದ್ದಾನೆ ರೋಹಿತು. ಕಡುಬೆಲ್ಲ ಇಟ್ಟು ತೆಂಗಿನಕಾಯಿ ಒಡೆದು ಪೂಜೆ ಇನ್ನೇನು ಶುರು ಮಾಡಬೇಕು. ಮುದ್ದು ಗಣಪ ಎಷ್ಟು ಚಂದ ಕಾಣಿಸ್ತಿದೆ ಗಣಪ ನೋಡಿ. ಮತ್ತು ಒಂದು ಹಾರ ತೊಗೊಂಬಂದಿದ್ವಿ ಸಿಂಪಲಾಗಿ. ಗರಿಕೆನ ನೆತ್ತಿಯ ಮೇಲೆ ಇಟ್ಟು ಒಂದು ಎರಡು ಸುತ್ತು ಹೂವನ್ನ ಹಾಕಿದ್ದೀನಿ. ಹೇಳಿದ್ನಲ್ಲ, ಹೂವಂತೂ ಸಿಕ್ಕಾಪಟ್ಟೆ ರೇಟ್ ಇತ್ತು, ಆದರೂ ಸಿಂಪಲಾಗಿ ಹೂವು ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ವರ್ಷದಲ್ಲಿ ಲಕ್ಷ್ಮೀ ಪೂಜೆನೂ ಕೂಡ ಅಷ್ಟೇ ಚೆನ್ನಾಗಾಯಿತು. ಗೌರಿ ಗಣೇಶ ಹಬ್ಬ ಕೂಡ ಅಷ್ಟೇ ಚೆನ್ನಾಗಾಯಿತು. ಸೊ ಎಲ್ಲರೂ ಬ್ಲಾಗಲ್ಲಿ ನೋಡ್ತಾ ಇರ್ತೀರಾ ನನ್ನ ಪೂಜಾ ವಿಧಿ ವಿಧಾನ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾವುದೇ ಪೂಜೆ ಮಾಡಿದ್ರು ಕೂಡ ಅದರದ್ದೇ ಆದಂಥ ಪದ್ಧತಿ ಇರುತ್ತೆ, ಎಲ್ಲನೂ ತಿಳ್ಕೊಂಡು ಮಾಡೋದ್ರಿಂದ ತುಂಬಾ ಒಳ್ಳೆಯದು.
ನೋಡ್ತಾ ಇದ್ದೀರಾ ಗಣೇಶನ್ನ ಸಿಂಪಲಾಗಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾನೆ ರೋಹಿತ್ ಅಂತ.
ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಗಣಪನ ಒಂದು ಅಲಂಕಾರ ಅಂತ.
ಸೊ ಇವಾಗ ಪೂಜೆ ಸ್ಟಾರ್ಟ್ ಮಾಡೋಣ.
ತುಂಬ ಮಡಿ ದೇವತೆಗಳಲ್ಲಿ ಗಣಪನು ಒಬ್ಬರು. ಗಣಪ ಮತ್ತು ನಾಗಪ್ಪ, ಲಕ್ಷ್ಮೀ ನರಸಿಂಹಸ್ವಾಮಿ, ಲಕ್ಷ್ಮಿ ಇವರೆಲ್ಲ ತುಂಬ ಮಡಿ ಇರುವಂತಹ ದೇವತೆಗಳಂತೆ ಹೇಳ್ತಾ ಇರ್ತಾರೆ ಅರ್ಚಕರುಗಳು.
ನೋಡ್ತಿದ್ದೀರಲ್ವಾ?
ಕಬ್ಬಿನ ಜಲ್ಲೆ, ಬಾಳೆಕಂದು ಎಲ್ಲ ಇಟ್ಟಿದ್ದೀವಿ. ಕಬ್ಬಿನ ಜಲ್ಲೆ ಅಂತೂ ನಾನು ಗಣಪನ ಪೂಜೆಗೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಮನೆ ಬಾಗಿಲಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ಅದು ತಿನ್ನೋಕ್ಕಂತೂ ಉಪಯೋಗಿಸಲ್ಲ, ನನ್ನ ಪೂಜೆಗೆ ಅಂತಲೇ ಇಟ್ಕೊಂಡಿರೋವಂಥದ್ದು.
ನಮಃ. ಬ್ರಹ್ಮಚಾರಿಣೇ ನಮಃ. ಗಜಾನನಾಯ
ನಮಃ. ಓಂ ಭಕ್ತವಿಘ್ನ ವಿನಾಶಕಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಚತುರ್ಬಾಹುವೇ ನಮಃ. ಓಂ ಶಕ್ತಿಸಮುತಾಯ ನಮಃ. ಓಂ ಚತುರಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಶೂರ್ಪಕರ್ಣಾಯ ನಮಃ. ಓಂ ಹೇರಂಬಾಯ ನಮಃ. ಓಂ ಬ್ರಹ್ಮವಿತ್ತಮಾಯ ನಮಃ. ಓಂ ಕಾಲಾಯ ನಮಃ. ಓಂ ಗೃಹಪತಾಯ ನಮಃ. ಓಂ ಕಾಮಿನ್ಯೇ ನಮಃ. ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಓಂ ಪಾಶಂಕುಶಧರಾಯ ನಮಃ. ಓಂ ಚಂಡಾಯ ನಮಃ. ಓಂ ಗುಣಾತೀತಾಯ ನಮಃ. ಓಂ ಸ್ವಯಂ ಸಿದ್ಧಾರ್ಚಿತಪ್ರದಾಯ ನಮಃ. ಓಂ ಬೀಜಪೂರಕಾಯ ನಮಃ. ಓಂ ಅವ್ಯಕ್ತಾಯ ನಮಃ. ಓಂ ವಾರಾಯ ನಮಃ. ಓಂ ವರದಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಕೃತಿನೇ ನಮಃ. ಓಂ ವಿದ್ವತ್ಪ್ರಿಯಾಯ ನಮಃ. ಓಂ ವಿತಭಯಾಯ ನಮಃ. ಓಂ ಗಜಿನಿಯೇ ನಮಃ. ಗಂಟೆ ತಂಬ ಸಣ್ಣ ಗಂಟೆ ಒಬ್ರಾಡ್ಸ್ರಿ. ವಂದೇ ಸಿದ್ಧಿವಿನಾಯಕಂ ಗಜಮುಖಂ ಲಂಬೋದರಂ ಸುಂದರಂ ವಂದೇ ವಿಘ್ನಹರಂ ಮಹೇಶಪರಂ ದೇವಂ ಗಣಾಧೀಶ್ವರಂ ವಂದೇ ಸರ್ವವಿಭೂಷಣಂ ಸುಖಕರಂ ಶ್ರೀಸಿದ್ಧಿಬುದ್ಧಿಪ್ರಿಯಂ ವಂದೇ ಸೂಕ್ಷ್ಮಪುರಸ್ಥಿತಂ ಗಣಪತಿಂ ಇಷ್ಟಾರ್ಥಪ್ರದಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ಸದಾ. ಓಂ ಗದಿನಿಯೇ ನಮಃ. ಓಂ ವಿತಭಯಾಯ ನಮಃ. ಓಂ ಚಕ್ರಿಣಿಯೇ ನಮಃ. ಓಂ ಇಕ್ಷಾಚ ಪ್ರದೂತಾಯ ನಮಃ. ಓಂ ಶ್ರೀಯಾಯ ನಮಃ. ಓಂ ಶ್ರೀಪತಾಯ ನಮಃ. ಸ್ತುತಿಹರ್ಷಿತಾಯ ನಮಃ. ಓಂ ಕುಲಾದೃಭೃತೆ ನಮಃ. ಓಂ ಜಟಿನಿಯೇ ನಮಃ. ಓಂ ಕುಲಾದೃಭೃತೆ ನಮಃ. ಓಂ ಚಂದ್ರಚೂಡಾಯ ನಮಃ. ಓಂ ಅಮರೇಶ್ವರಾಯ ನಮಃ. ಓಂ ನಾಗಯೋಗ್ನವಿದ್ಯಿನೇ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ರಾಮಾರ್ಚಿತಪ್ರದಾಯ ನಮಃ. ಓಂ ರತಿನಿಯೇ ನಮಃ. ಓಂ ಸ್ಥೂಲಕಂಠಾಯ ನಮಃ. ಓಂ ದೂರ್ವಬಿಲ್ವಪ್ರಿಯಾಯ ನಮಃ. ಓಂ ಕಾಂತಾಯ ನಮಃ. ಓಂ ಪಾಪಹಾರಿಣಿಯೇ ನಮಃ. ಓಂ ಕೃತಭಯಾಯ ನಮಃ. ಓಂ ಸಮಾಹಿತಾಯ ನಮಃ. ಓಂ ವಕ್ರತುಂಡಾಯ ನಮಃ. ಓಂ ಶ್ರೀಪದಾಯ ನಮಃ. ಓಂ ಶ್ರೀಸೌಮ್ಯಾಯ ನಮಃ. ಓಂ ಅಚ್ಯುತ್ಯಾಯ ನಮಃ. ಓಂ ಕೇವಲಾಯ ನಮಃ. ಓಂ ಸಿದ್ಧಿಯೇ ನಮಃ. ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ. ದ್ವಾದಶೈತಾನಿ ನಮಾಮಿ ತ್ರಿಸಂಧ್ಯಂ ಯಂ ಪಠೇ ನರಂ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥಿ ಲಭತೋ ವಿದ್ಯಂ ಧನಾರ್ಥಿ ಲಭತೋ ಧನಂ ಪುತ್ರಾರ್ಥಿ ಲಭತೋ ಪುತ್ರಾನ್ ಮೋಕ್ಷಾರ್ಥಿ ಲಭತೋ ಗತಿಂ. ಜಪೇತ್ ಗಣಪತಿ ಸ್ತೋತ್ರಂ ಷಡ್ಭಿರಾತ್ಯಂ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಂ ಚ ಲಭತೆ ನಾತ್ರ ಸಂಶಯಂ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯೋ ಚ ಲಿಖಿತ್ವಾ ಯಾಂ ಸಮರ್ಪಯಾತ್ ತಸ್ಯ ವಿದ್ಯ ಭವೇತ್ ಸರ್ವಗಣೇತಸ್ಯ ಪ್ರಸಾದಾರ್ಥಂ.
ಮಮ್ಮಿ ಚೆನ್ನಾಗಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯಾತ್ ಸರ್ವವಿಘ್ನೋಪಶಾಂತಯೇ. ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೆ ದಯಮಾಡಿ ಅರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೆ ದಯಮಾಡಿ ಅರಸು ಎಂದು.
ನೀಟಾಗಿ ಹಿಡ್ಕಲ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಹೃದಯ ಎಲ್ಲ ಸುಖ, ತಂದೆ ಕಾಯೋ ನನ್ನ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಸೂರ್ಯನೆದುರಲ್ಲಿ ಬಂದು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲ್ಲಿ ಬಂದು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ, ಮೋರದಿಯ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಲಿಯುವುದು ನೋಡೋಕೆ ಚೆಂದ, ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯುವುದು ನೋಡೋಕೆ ಚೆಂದ. ಗಣೇಶ ಬಂದರೆ ನೀನು ಕೊಡುವೆ ವರವನ್ನ, ಗಜನೇ ಗಣಪನೇ ಕೈ ಹಿಡಿದು ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಪೂಜೆನ ನೋಡ್ಕೊಂಬಂದ್ರಿ ಅಲ್ವಾ? ಇವಾಗ ಪೂಜೆಯ ಅಂತಿಮ ಘಟ್ಟ. ಸೊ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ ಗಣೇಶನಿಗೆ ಎಲ್ಲನೂ ಆಯಿತು. ಸೊ ಕೆಲವೊಂದು ಶ್ಲೋಕಗಳು ಮತ್ತು ನಿಮಗೆ ಗೊತ್ತೇ ಇದೆ, ನಾನು ಪ್ರತಿಯೊಂದು ಪೂಜೆನಲ್ಲೂ ಕೂಡ ಯಾವುದಾದ್ರೂ ಒಂದು ನನಗೆ ಗೊತ್ತಿರೋ ಅಂಥದ್ದು ಯಾವುದಾದ್ರೂ ಒಂದು ಹಾಡನ್ನ, ಭಕ್ತಿಗೀತೆನ ಹೇಳ್ತೀನಿ. ಸೊ ನೋಡಿ, ಇವಾಗ ನನ್ನ ಪೂಜೆ ಆಯಿತು. ಇವಾಗ ಮಕ್ಕಳಿಬ್ಬರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಅದಾದಮೇಲೆ ಮನೆಯವರು ಕೂಡ ಪೂಜೆ ಮಾಡ್ತಾರೆ. ಸೊ ಹೀಗೆ ನಾವು ಎಲ್ಲರೂ ಕೂಡ ಸೇರಿ, ಕುಟುಂಬಸ್ಥರು ಎಲ್ಲರೂ ಸೇರಿ ಗಣೇಶನ ಹಬ್ಬ ಆಗಲಿ, ಯಾವುದೇ ಒಂದು ಹಬ್ಬ ಹರಿದಿನ ಆಗಲಿ, ಎಲ್ಲರೂ ಕುಟುಂಬದವ್ರು ಎಲ್ಲರೂ ಸೇರಿ ನಾವು ಈ ಪೂಜೆನ ಮಾಡ್ಕೋತೀವಿ. ಇವಾಗ ಮನೆಯವ್ರು ಪೂಜೆ ಮಾಡ್ಕೋತಾ ಇದ್ದಾರೆ. ಮಹಾಮಂಗಳಾರತಿ ಮಾಡಿ ಇವತ್ತಿನ ಗಣಪತಿ ಹಬ್ಬನ ಅಂತಿಮವಾಗಿ ಮುಗಿಸ್ತಾ ಇದ್ದೀವಿ. ಅದಾದಮೇಲೆ ಸಂಜೆ ವಿಸರ್ಜನೆವರೆಗೂ ಕೂಡ ಬ್ಲಾಗ್ ಇದೆ, ನೋಡ್ಕೊಂಬನ್ನಿ ಹಾಗೇನೆ.
ವಿದ್ಯಾಬುದ್ಧಿ ಕಲಿಸು, ತಪ್ಪಿದ್ದರೆ ತಪ್ಪಿದ್ದರೆ ಮನ್ನಿಸು.
ಕಲಿಸು, ತಪ್ಪಿದರೆ ಮನ್ನಿಸು.
ಹಲೋ ಸ್ನೇಹಿತರೆ, ಇವತ್ತು ಗಣೇಶ ಹಬ್ಬ ಎಲ್ಲ ಬೆಳಗ್ಗೆನೇ ಆಯಿತು. ಸೊ ಈ ಡ್ರೆಸ್ ವೇರ್ ಮಾಡಿದ್ನಲ್ವಾ, ಈ ಡ್ರೆಸ್ ಬಗ್ಗೆ ನಾನು ನಿಮಗೆ ತೋರಿಸೇ ಇಲ್ಲ. ಸೊ ಹೇಳಿದ್ನಲ್ಲ, ಲಾಸ್ಟ್ ಟೈಮು ತೋರಿಸಿದ್ದೀನಿ, ಸ್ಟಿಚ್ ಮಾಡಿರೋದು ತೋರಿಸಿದ್ದೀನಿ, ಬಟ್ ವೇರ್ ಮಾಡಿರೋದನ್ನ ತೋರಿಸಿಲ್ಲ. ಇವತ್ತು ಗೌರಿ ಹಬ್ಬಕ್ಕೆ, ಸಾರಿ ಗಣೇಶ ಹಬ್ಬಕ್ಕೆ ಅಂತ ನಾನು ಡ್ರೆಸ್ನ ವೇರ್ ಮಾಡಿದ್ದೀನಿ. ಸೊ ಇದನ್ನು ಸ್ಟಿಚ್ ಮಾಡಿದ್ದಂಥವ್ರು ಆಲ್ರೆಡಿ ನಾನು ಹೇಳಿದ್ದೀನಿ ಬ್ಲಾಗಲ್ಲಿ, ರೂಪಾ ಅವರು ಬೊಟಿಕ್ಕಿಂದ ಹೆಗ್ಗೆರೆ ಅಲ್ಲಿ ಅವ್ರದ್ದು ಶಾಪ್ ಇದೆ. ಸೊ ಅವರು ನನಗೆ ಈ ಬ್ಯೂಟಿಫುಲ್ ಆದಂತಹ ಡ್ರೆಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಸೊ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈ ಥರ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಸ್ಟಿಚ್ ಮಾಡಿಸ್ಕೋಬೋದು. ಫುಲ್ಲಾಗಿ ಹೇಗೆ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ಮಳೆ ಬರ್ತಾ ಇದೆ. ಇದು ಸ್ಲೀವ್ಲೆಸ್ ಗೌನ್ನ ಸ್ಟಿಚ್ ಮಾಡಿ ಈ ಥರ ಜಾಕೆಟ್ನ ಸ್ಟಿಚ್ ಮಾಡಿದ್ದಾರೆ. ಸೊ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಸೊ ಯಾರಿಗಾದ್ರೂ ಈ ಥರ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವತ್ತು ಗಣೇಶ ಹಬ್ಬಕ್ಕೆ ಇದೆ ನನ್ನ ಔಟ್ಫಿಟ್. ಸ್ಯಾರಿ ಏನು ಹಾಕೊಂಡಿಲ್ಲ, ಸ್ಯಾರಿ ಹಾಕಿ ಹಾಕಿ ಬೇಜಾರಾಗಿತ್ತು, ಅದಕ್ಕೋಸ್ಕರ ಈ ಥರ ಒಂದು ಔಟ್ಫಿಟ್ ಇರಲಿ ಅಂತ ಇವತ್ತು ಹಬ್ಬಕ್ಕೆ ಈ ರೀತಿಯಾಗಿ ವೇರ್ ಮಾಡಿದ್ದೀನಿ.
ಆ್ಯಕ್ಚುಲಿ ಇಲ್ಲಿ ಪೋಟ್ಲಿ ಬಟನ್ ಇಟ್ಟಿದ್ರೆ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಸೊ ನಾನು ಕಳಿಸಿದ ಡಿಸೈನಲ್ಲಿ ಪೋಟ್ಲಿ ಬಟನ್ ಇಟ್ಟಿರೋವಂಥದ್ದಿತ್ತು. ಸೊ ಅವ್ರು ಮಿಸ್ ಮಾಡಿದ್ದಾರೆ. ಒಂದು ಬಟನ್ ಹಾಕ್ಸಿದ್ರೆ ಚೆನ್ನಾಗಿರ್ತಿತ್ತು.
ಸೊ ಪೂಜೆ ಎಲ್ಲ ಮುಗಿಸಿ ಮತ್ತು ಕಡುಬೆಲ್ಲ ಮಾಡಿ, ಮಿಕ್ಕಿದ ಕಡುಬೆಲ್ಲ ಮಾಡಿ ಮಲಗಿದ್ದೆ. ಅಷ್ಟರಲ್ಲಿ ಅಮ್ಮ, ಅಣ್ಣ ಮತ್ತು ಸಮೀಕ್ಷಾ ಕೂಡ ಬಂದಿದ್ಲು. ಸೊ ಅದಕ್ಕೇನು ಬಂದಿರಲಿಲ್ಲ, ಮನೆ ಹತ್ರ ಬಿಟ್ಟು ಬಂದಿದ್ರು, ಮನೆ ಹತ್ರ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಗಣಪನ ಇಟ್ಟಿದ್ದು ನೋಡಿ ಅಮ್ಮಂಗೆ ತುಂಬ ಖುಷಿ ಆಯಿತು. ಗಣಪ ತುಂಬ ಮುದ್ದಾಗಿದೆ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಸೊ ಸುಜಿತ್ ಮಲಗ್ಬಿಟ್ಟಿದ್ದ ನನ್ನ ಜೊತೆ. ಸೊ ಒಂದು ಸಲ ನಿದ್ದೆ ಹೋದರೆ ಸುಜಿತ್ ಏನು ಮಾಡಿದ್ರು ಅವ್ನು ಎದ್ದೋಳಲ್ಲ. ಸೊ ನಮ್ಮ ಅಣ್ಣ ಏನಾದ್ರು ಬಂದಿದ್ದಾರೆ ಅಂದರೆ ಖಂಡಿತ ಎದ್ಬಿಡ್ತಾನೆ ನೋಡಿ, ಎದ್ಬಿಟ್ಟಿದ್ದಾನೆ.
ಮತ್ತು ಇವಾಗ ಟೈಮ್ ಹತ್ತತ್ರ 7:20. ಇವಾಗ ಗಣೇಶನ ವಿಸರ್ಜನೆ ಮಾಡುವಂಥ ಸಮಯ. ನೀನು ಸಖತ್ ವೈಟ್.
ಪ್ರತಿ ವರ್ಷ ನಮ್ಮ ಮನೆಗೆ ಬಂದು ಆರೋಗ್ಯ, ಆಯುಷು, ನೆಮ್ಮದಿ, ವಿದ್ಯೆ, ಬುದ್ಧಿ ಎಲ್ಲ ಕೊಡಪ್ಪ, ಮನೇಲಿ ಯಾವಾಗಲೂ ನೆಮ್ಮದಿಯಾಗಿ ಮಾಡಪ್ಪ. ನಮ್ಮ ಮನೇಲಿ ಹೇಗೆ ಅಂತಂದರೆ ಪ್ರತಿಯೊಂದು ಹಬ್ಬ, ಆಚಾರ ವಿಚಾರ ಎಲ್ಲನೂ ಕೂಡ ನನ್ನ ಗಂಡು ಮಕ್ಕಳಾದರೂ ಕೂಡ ನನ್ನ ಮಕ್ಳಿಗಿಬ್ರಿಗೂ ಕೂಡ ನಾನು ಎಲ್ಲನೂ ಹೇಳ್ಕೊಟ್ಟಿದ್ದೀನಿ. ಇದೇ ರೀತಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಮುಂದೆ ಅಂತಲೂ ಹೇಳ್ಕೊಟ್ಟಿದ್ದೀನಿ. ಸೊ ನನ್ನ ಮಕ್ಕಳು ಕೂಡ ಮುಂದಿನ ಪೀಳಿಗೆಗೆ ಈ ಆಚಾರ ವಿಚಾರ, ನಮ್ಮ ಸಂಸ್ಕೃತಿ ಎಲ್ಲನೂ ಕೂಡ ಮುಂದೆ ತಗೊಂಡೋಗ್ಬೇಕು ಅನ್ನೋದೇ ನನ್ನ ಆಸೆ. ಸೊ ಈ ವರ್ಷದ ಗಣೇಶ ಹಬ್ಬ
ನೋಡಿ, ಇವಾಗ ಕೆಂಪಾರತಿ ಮಾಡಿ ಗಣಪನ್ನ ಕಳ್ಸೋಕೆ ಮನಸ್ಸಿಲ್ಲ, ಆದರೂ ಕೂಡ ಗಣಪನ್ನ ಕಳಿಸ್ಲೇಬೇಕು. ಹಾಗಾಗಿ ಮೊಸರನ್ನ ಬುತ್ತಿ ಕಟ್ಟಿ ನೈವೇದ್ಯಕ್ಕೆ ಕೋಸಂಬರಿ ಮಾಡಿ ಇವತ್ತು ಗಣಪನ್ನ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಪ್ರತಿ ವರ್ಷ ನಮ್ಮ ಕೈಲಾಗಿದ್ದ ಸೇವೆನ ಗಣಪಂಗೆ ಮಾಡುವಂಥ ಶಕ್ತಿನ ಕೊಡಪ್ಪ ನಮಗೆ ಅಂತ ಬೇಡ್ಕೊಳ್ತಾ ಇವತ್ತು ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಸೊ 2025ನೇ ವರ್ಷದ ಗಣಪತಿ ಪೂಜೆ ಅಥವಾ ಗೌರಿ ಗಣೇಶ ಹಬ್ಬ ಈ ರೀತಿಯಾಗಿದೆ. ಸೊ ನೋಡಿ, ವಿಸರ್ಜನೆ ಮಾಡಿ ಇವತ್ತಿನ ಬ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ.
ಪ್ರತಿ ವರ್ಷ ಗಣಪನ ಬಿಡಬೇಕಾದ್ರೆ ಇಷ್ಟೇ ಮನ್ಸಿಗೆ ಬೇಜಾರಾಗತ್ತೆ. ಯಾಕೆಂದರೆ 3 ದಿವಸ ಇಡುವಂತಹ ಪದ್ಧತಿ ನಾನು ಬೆಳೆಸ್ಕೊಂಡಿಲ್ಲ. ಮತ್ತು ಏನು ಅಂದರೆ ತುಂಬ ಗಣಪನ ಒಂದು ಪೂಜೆ ನೈವೇದ್ಯ ಅಂದರೆ ತುಂಬ ಮಡಿಯಿಂದ ಮಾಡಬೇಕು. ಸೊ 3 ದಿವಸ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದೇ ದಿವಸಕ್ಕೆ ನಾವು ಸಂಜೆ ಗಣಪನ ವಿಸರ್ಜನೆನ ಮಾಡ್ತಾ ಇದ್ದೀವಿ. ಇವಾಗ ರೋಹಿತ್ ಗಣೇಶನ ಎತ್ಕೋತಾ ಇದ್ದಾನೆ.
ಮೋರಿಯ ಮಂಗಳ ಮೂರ್ತಿ ಮೋರಿಯ, ಜೈ ವಿದ್ಯಾ ಗಣಪತಿ ಕಿ
ಕೆಂಪಾರತಿ ಎಲ್ಲ ಮಾಡಿದ್ದಾಯಿತು.
ಜೈ, ಮೂಷಿಕ ವಾಹನ ಜೈ, ವಿದ್ಯಾ ಗಣಪತಿ ಕಿ ಜೈ. ಮಕ್ಳಿಗೆ ಮೊದಲೇ ಹೇಳಿದ್ದೀನಿ, ಇವತ್ತು ಚಂದ್ರನ ದರ್ಶನ ಮಾಡಬಾರ್ದಪ್ಪ, ಯಾರು ಚಂದ್ರನ ನೋಡಬೇಡಿ ಅಂತ ಹೊರಗೆ ಹೋದಾಗ. ಸೊ ಸುಜಿತ್ಗೆ ಹೇಳ್ಬಿಟ್ರೆ ಅವ್ನ ಪಕ್ಕ ಅದನ್ನೇ ಮಾಡ್ತಾನೆ, ಅದಕ್ಕೋಸ್ಕರ ಅವನ ಗಮನಕ್ಕೆ ನಾವು ತೊಗೊಂಬಂದಿಲ್ಲ. ಸೊ ಇವತ್ತು ಗಣೇಶನ ವಿಸರ್ಜನೆ ಈಗ ಮಾಡ್ತಾ ಇದ್ದೀವಿ. ಹತ್ತತ್ರ ಒಂದು 8 ಗಂಟೆ ಆಗ್ತಾ ಇದೆ. ಸೊ ಮತ್ತೆ ಗಣಪಂಗೆ ಮತ್ತೆ ಆರತಿ ಮಾಡಿ ಬಿಡೋ ಹತ್ರ ನಮ್ಮ ಗಾರ್ಡನಲ್ಲಿ ನೋಡಿದಿರಲ್ವ, ಲೋಟಸ್ ಹಾಕಿರೋ ಅಂಥ ಒಂದು ನೀರಿನ ತೊಟ್ಟಿ ಏನಿದೆ ಅದಕ್ಕೇ ಪ್ರತಿ ವರ್ಷ ನಾನು ಬಿಡೋ ಅಂಥದ್ದು. ಸೊ ಹಾಗಾಗಿ ಅಲ್ಲೇ ಬಿಡ್ತಾಯಿದ್ವಿ. ಮತ್ತೆ ಒಂದು ಮಂಗಳಾರತಿ ಮಾಡಿ ಮೊಸರನ್ನದ ಬುತ್ತಿ ಕಟ್ಟಿ, ಅಂದರೆ ಗಣೇಶನಿಗೆ ಅಂತ ಮತ್ತೆ ನೈವೇದ್ಯಕ್ಕೆ ರೈಸ್ ಮಾಡಿ ಮೊಸರನ್ನದ ಬುತ್ತಿ ಕಟ್ಟಿ ಗಣೇಶನ್ನ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಈ ವರ್ಷದ ಗೌರಿ ಗಣೇಶ ಹಬ್ಬ ತುಂಬ ಚೆನ್ನಾಗಿ, ತುಂಬ ಅದ್ಧೂರಿಯಾಗಿ ಕೂಡ ಆಯಿತು. ಸೊ ನಿಮಗೆಲ್ರಿಗೂ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಬರುವ ವರ್ಷವೂ ಕೂಡ ಎಲ್ಲ ಹಬ್ಬಗಳನ್ನು ಇದೇ ರೀತಿಯಾಗಿ ಆಚರಿಸುವಂಥ ಶಕ್ತಿ ಆ ಭಗವಂತ ನಮಗೆ ಕೊಡಲಿ ಅಂತ ಬೇಡ್ಕೊತ, ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಇವತ್ತು ಇಲ್ಲಿಗೇನೆ ವಿಡಿಯೋ ಎಂಡ್ ಆಗುತ್ತೆ. ಗಣೇಶನ ವಿಸರ್ಜನೆ ಆದಮೇಲೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. ವೀಡಿಯೋಸ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ನೋಡಿ, ಗಣಪತಿ ಬಿಟ್ವಲ್ವಾ, ದೀಪಗಳು ದೇವ್ರ ಮನೆಗೆ ಇಟ್ಟಿದ್ದೀನಿ, ಅಲ್ಲಿ ಉರಿತಾ ಇರುತ್ತೆ.